ಇಂಡ ವೈರಿ ಗಂಡನ ಗೂಟ ಬಿರ್ಸೈತಿ ತಿಳ್ಕೊ, thindi ಢಸಾಕ ದಮ ಬೇಕು.
ಹಲೋ ಹಾಯ್ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ಮೊದಲನೇದಾಗಿ ವಿಡಿಯೋ ನೋಡ್ತಾರಲ್ಲ, ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಅನಿಸಿದರೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಒಂದು ವಿಡಿಯೋನ ನಿಮ್ಮ ಫೋಟೋ ಹಾಕ್ಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದು ಹೇಗೆ ಅಂತ ಬನ್ನಿ ತೋರಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ವಿಡಿಯೋದ ಫುಲ್ ಪ್ರಾಜೆಕ್ಟ್ ಈ ಥರ ಕೊಟ್ಟಿರ್ತೀನಿ. ಸೊ ಇದು ಟೆಲಿಗ್ರಾಮ್ ಲಿಂಕ್ ಆಗಿರುತ್ತೆ, ಇದು ವಾಟ್ಸಪ್ ಕಾಂಟ್ಯಾಕ್ಟು. ಸೊ ಇದು Song lyrics link, ಇದು Full project link. So ನಾ ಏನೇ ಕೊಟ್ಟರು ಇಲ್ಲಿ ಕೊಟ್ಟಿರ್ತೀನಿ Full project link. So ನಿಮಗೆ ಅರ್ಥ ಆಗಿಲ್ಲ ಅಂತಂದರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ಇವಾಗ ನೋಡಿ ಯಾವ ಥರ ಈ ಒಂದು ವಿಡಿಯೋದ ಲಿಂಕು ತೊಗೊಳ್ಬೇಕಪ್ಪ ಅಂತಂದರೆ, ಸೊ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಓಪನ್ ಮಾಡ್ಕೊಳ್ಳಿ. ಸೊ ಅದಾದ ನಂತರ ಸ್ವಲ್ಪ ವೆಯ್ಟ್ ಮಾಡಿ, ಬರುತ್ತೆ. ಪ್ರತಿಯೊಬ್ಬರು ಪ್ರಾಬ್ಲಮ್ ಇದೆ ಅಪ್ಡೇಟ್ ಅಂತೇಳಿ. ಸೊ ಅದು ಯಾವ ಥರನೂ ಹೋಗ್ಬೇಕಂತೇಳಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಈ ಥರ ಅಪ್ಡೇಟ್ ಹೋಗ್ಬೇಕಾದ್ರೆ ನೀವು ಡಾಟನ್ನು ಅಲ್ಲಿ ಆಫ್ ಮಾಡ್ಕೊಳ್ಬೇಕು. ಆಫ್ ಮಾಡಿಕೊಂಡು ಆಮೇಲೆ ಇದನ್ನು ಅಪ್ಡೇಟ್ ಕೊಟ್ಟು ಮತ್ತೆ ಇದನ್ನು ವಾಪಸ್ ಬರಬೇಕು. ಸೊ ಆಮೇಲೆ ನಿಮಗೆ ಆಪ್ಷನ್ಸೇ ಬರಲ್ಲ. ಸೊ ನೀವು ನೆಟ್ವರ್ಕು ಆನ್ ಇತ್ತಪ್ಪ ಅಂತಂದರೆ ಅದು ಬರುತ್ತೆ. ಸೊ ಫ್ರೆಂಡ್ಸ್ ನೋಡಿ, ಈ ಥರ ಮಾಡಿದ್ದೀನಿ. ಸೊ ಇದನ್ನು ಯಾವ ಥರ ರಿಪ್ಲೇಸ್ ಮಾಡ್ಕೊಳ್ಳೋದಪ್ಪ ಅಂತೇಳಿ ಹೇಳ್ಕೊಡ್ತೀನಿ ನೋಡಿ. ಸೊ ಮೊದಲನೇದಾಗಿ ಅಲರ್ಟ್ ಮಿಷನ್ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ನೀವು ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋನ ಆ್ಯಡ್ ಮಾಡ್ಕೋಬೇಕು. ಸೊ ಈ ಥರ. ಸೊ ಮೇಲ್ಗಡೆ ಒಂದು ಐತಿ, ಅದು ಈ ಥರ ವೈರಿ ಫೋಟೋನ ಆ್ಯಡ್ ಮಾಡ್ಕೋಬೇಕು. ಸೊ ಈ ಥರ ಐತಲ್ಲ ಫ್ರೆಂಡ್ಸ್, ಇಷ್ಟೇ ಇರೋದು ಕ್ರಿಯೇಟ್ ಮಾಡ್ಕೊಳ್ಳೋದು. ಒಂದು ಸಲ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ.
ಇಂಡ ವೈರಿ ಗಂಡನ ಗೂಟ.
ಸೊ ಈ ಥರ. ಸೊ ಫ್ರೆಂಡ್ಸ್, ಇಷ್ಟಾದ ನಂತರ ಇದನ್ನು ಯಾವ ಥರ ನೀವು ನೀಟಾಗಿ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ಗೊತ್ತಿದೆ. So thank you friends. Video ನನಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಇನ್ನು ಮುಂದೆ ಬರೋ ವೀಡಿಯೋಗಳನ್ನೆಲ್ಲ ತಪ್ಪದೇ ನೋಡಿ, ಹಾಗೆ ನಮಗೆ ಸಪೋರ್ಟ್ ಮಾಡೋದು ಮಾತ್ರ ದಯವಿಟ್ಟು ದಯವಿಟ್ಟು ಮರೆಯೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. Thank you. ಇದಾದ ನಂತರ ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗಂತೂ ಗೊತ್ತಿದೆ ಡೌನ್ಲೋಡ್ ಹೇಗೆ ಅಂತೇಳಿ. ಸೊ ಈ ಥರ.
ವಿಡಿಯೋ ಡೌನ್ಲೋಡ್ ಆಗ್ತಿದೆ, ಸ್ವಲ್ಪ ವೇಟ್ ಮಾಡಿ. ವಿಡಿಯೋನ ಎಂಡುವರೆಗೆ ನೋಡಿದರೆ ನೀಟಾಗಿ ಅರ್ಥ ಆಗುತ್ತೆ ಫ್ರೆಂಡ್ಸ್. ನೀವು ಎಡಿಟ್ನ ನೀಟಾಗಿ ಮಾಡ್ಕೊಳ್ಬೋದು. ಸೊ ವಿಡಿಯೋನ ಅರ್ಧಂಬರ್ಧ ನೋಡಿ ಬರೀ ಲಿಂಕ್ ತೊಗೊಂಡು ಹೋಗಬೇಡಿ ಫ್ರೆಂಡ್ಸ್. ಸೊ ಇದಾದ ನಂತರ ವಿಡಿಯೋ ಇಲ್ಲಿ ಕಾಣಿಸ್ತಲ್ಲ, ಸೇವ್ ಮಾಡ್ಕೊಳ್ಳಿ. ನಾನು ಆಗಲೇ ಸೇವ್ ಮಾಡ್ಕೊಂಡಿದ್ದೀನಿ. ಇದೊಂದು ಸೇವ್ ಮಾಡ್ಕೊಂಡು ಡಬಲ್ ಆಗುತ್ತೆ. ಸೊ ನೀವು ಇಲ್ಲಿ ವಿಡಿಯೋ ಕಾಣ್ತಲ್ಲ ಸೇವ್ ಅಂತ, ಸೇವ್ ಮಾಡ್ಕೊಂಡು ಸೇವ್ ಆಗುತ್ತೆ. So thank you friends.